ಫಾದರ್ ಸನ್ ಲವ್ ಸ್ಟೋರಿ ಅನ್ಬೋದು ನೀವು ವಿವಾಹನ ಅಂದರೆ ಅಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತವೆ ಅಷ್ಟು ಜಗಳಿರ್ತವೆ ಮತ್ತು ಅಷ್ಟೇ ದೊಡ್ಡ ಬಾಂಡ್ ಅದರಿಂದ ಬೆಳೆದಿದೆ ಸೊ ಅದೊಂದು ನ್ಯೂ ಏಜ್ ಫಾದರ್ ಸನ್ ಕಥೆ ಇದು ಸೊ ನಾವು ಫಸ್ಟ್ ಹಾಫ್ನ ಡಿಸೈನ್ ಮಾಡಿರೋ ರೀತಿ ಯೂತ್ ಡ್ರಿವನ್ ನೀವು ನೋಡಿದಂಗೆ ಮುಂದೆ ಎರಡು ಹಾಡುಗಳು ಬಂತಲ್ಲ ಟೀಸರ್ ಬಂತಲ್ಲ ಆ ಥರದ್ದು ಟ್ರೈಲರ್ ಬಂದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಇದು ಒಂದು ನಮಗೆ ಬದುಕ್ ಜಗತ್ತಿಗೆ ಪರಿಚಯಿಸೋ ತಾಯಿ ಬದುಕಕ್ಕೆ ಪರಿಚಯಿಸೋ ತಂದೆ ಸೊ ಆ ಬದುಕಿಗೆ ಪರಿಚಯಿಸೋ ಒಂದು ತಂದೆ ಮತ್ತು ಅಪ್ಪ ಆಮೇಲೆ ಆ ಜರ್ನಿಲಿರುವಂಥ ಮಗ ಇದನ್ನು ತುಂಬ ತುಂಬ ಏನೋ ಔಟ್ ಆಫ್ ದಿ ಬಾಕ್ಸ್ ಕತೆ ಅಲ್ಲ ಇದು ಇದರಲ್ಲಿ ಇದರಲ್ಲಿ ಬಂದೋಗೋ ಮಾತುಕತೆಗಳು ನೀವು ನಿಮ್ಮ ತಂದೆ ಹತ್ರ ಮಾತಾಡಿರ್ತೀರಾ ನಾನು ಮಾತಾಡಿರ್ತೀನಿ ಆ ಥರದೊಂದು ಸಿನಿಮಾ ಇವ ಒಂದು ಫ್ಯಾಮಿಲಿ ಸುತ್ತ ಅಂದರೆ ಪಕ್ಕಾ ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಒಂದು ಸಿನಿಮಾ ಅಂದರೆ ಒಂದು ಮಿಡಲ್ ಕ್ಲಾಸ್ ಬದುಕು ಮತ್ತು ಅಲ್ಲಿರುವಂಥ ಸಂಬಂಧದಲ್ಲಿರುವಂಥ ಸಂಘರ್ಷಗಳು ಮತ್ತು ತಂದೆ ಮಗನ ಮಧ್ಯೆ ಇರುವಂಥ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಆಗ್ಬೋದು ವಾದ ವಿವಾದ ಆಗ್ಬೋದು ಮತ್ತು ಅದೇ ಇರೋ ದೊಡ್ಡ ಒಂದು ಕಾಳಜಿ ಪ್ರೀತಿ ಅದರ ರಿಯಲೈಸೇಷನ್ನೇ ಯುವ ಸೊ ಅದನ್ನು ಈ ಹಾಡು ಈ ಹಾಡು ಸಿನಿಮಾದ ಬಹಳ ಕ್ರೂಷಲ್ ಹಾಡು ಸೊ ಈ ಹಾಡಿಂದನೇ ಸಿನಿಮಾದ ತಿರುವು ಇಲ್ಲಿಂದ ಕ್ಯಾರೆಕ್ಟರ್ ಬದಲಾಗುತ್ತೆ ಗ್ರಾಫ್ ಬದಲಾಗುತ್ತೆ ಇಲ್ಲಿಂದ ಒಂದು ಜರ್ನಿನೇ ಬೇರೆ ಆಗುತ್ತೆ ಸೊ ಅದರ ಮುನ್ನುಡಿಯಾಗಿ ಹಾಡು ಆಮೇಲೆ ಇಲ್ಲಿ ಅಪ್ಪುಗೆನ ವರಡಿ ಯಾಕೆ ಬಂತು ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಹಗ್ ಒಂದು ಒಂದು ತಪ್ಪಿಕೊಂಡ್ರೆ ಒಂದು ಅಪ್ಪುಗೆಯಲ್ಲಿ ಎಷ್ಟೋ ಗೊಂದಲಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕಳೆದೋಗ್ಬಿಡ್ತವೆ ಈಗ ಒಂದು ಫ್ರೆಂಡ್ಶಿಪ್ಪಲ್ಲಿ ತೊಗೊಳ್ಳಿ ಅಥವಾ ಮನೇಲಿ ತೊಗೊಳ್ಳಿ ಅದರಲ್ಲೂ ತಂದೆ ಮತ್ತು ಮಗನ ಸಂಬಂಧ ಎಲ್ಲರ ನೈಂಟಿ ಪರ್ಸೆಂಟ್ ಆಫ್ ದಿ ಮನೆಗಳಲ್ಲಿ ಅದು ಫ್ರೆಂಡ್ಶಿಪ್ ಥರ ಇರೋದಿಲ್ಲ ಒಂದು ಫಾದರ್ ಯಾವಾಗಲೂ ಒಬ್ಬ ಇಂಟ್ರೋವರ್ಟ್ ಹೊರ್ಟೇನೋ ಹೇಳ್ಕೊಳ್ಳಲ್ಲ ಸೊ ಆ ಥರ ಇದ್ದಾಗ ಒಂದು ಆ ತಂದೆನ ಆ ತಂದೆ ತ್ಯಾಗಗಳು ಆ ತಂದೆ ಸಾಕ್ರಿಫೈಸ್ಗಳ್ನ ಅರ್ಥ ಆದಾಗ ಅವ್ನಿಗೆ ಫಸ್ಟು ತಂದೆನೋ ಹಗ್ ಮಾಡಬೇಕು ಅನ್ಸುತ್ತೆ ಈಗ ನಮಗೂ ಅಷ್ಟೇ ಯಾವುದೋ ಒಂದು ಮಾತೇನೋ ಅಂದ್ಬಿಟ್ಟಿರ್ತೀವಿ ಅಥವಾ ತಲೆಲೇನೋ ಅದೇ ಓಡ್ತಾ ಇರುತ್ತೆ ಇಲ್ಲ ನಾವು ಮದುವೆ ಆಗಿ ಅಪ್ಪಂದ್ರೆ ಆದ್ಮೇಲೆ ನಮ್ಗೆ ಅದು ರಿಯಲೈಸ್ ಆಗುತ್ತೆ ಸೊ ಆ ಥರ ತಂದೆ ನೆನಪಾದಾಗ ಫಸ್ಟ್ ಅನ್ಸೋದು ಒಂದು ಹಗ್ ಕೊಡಬೇಕು ಅಂತ ಸೊ ಒಂದು ಒಂದು ಅಪ್ಪುಗೆ ಅಷ್ಟು ಮುಖ್ಯ ಒಂದು ಸಂಬಂಧದಲ್ಲಿ ಒಂದು ಒಂದು ಹಗ್ಗು ಸೊ ಅದ್ರ ಆ ಒಂದು ಹುಕ್ ವರ್ಡ್ ಸಿಕ್ಕಿದಾಗ ನನಗೆ ಇನ್ನೊಂದು ತುಂಬ ಕಾಡಿದ್ದು ಅನದರ್ ಡೈಮೆನ್ಷನ್ ಅಂದರೆ ಅಪ್ಪು ಸಾರು ಸೊ ಒಂದು ತಂದೆಯಾಗಿ ಏನೇನು ಕಾಂಟ್ರಿಬ್ಯೂಷನ್ ಮಕ್ಕಳಿಗೆ ಯಾವ ಜವಾಬ್ದಾರಿಯಿಂದ ಇರ್ಬೋದು ಯಾವ ಥರ ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅನ್ನೋದನ್ನೂ ಅವರೂ ಅದನ್ನು ಅಂದರೆ ಸಮಾಜಕ್ಕೆ ಹೇಳಿ ಹೋಗಿದಾರಲ್ಲ ಸೊ ಎರಡು ಆ್ಯಂಗಲ್ಲು ತುಂಬ ಕಾಡ್ತಿತ್ತು ಬಟ್ ಇದು ಕತೆಗೆ ಪ್ಯೂರ್ ಆಮೇಲೆ ನಾವು ನೀವು ನೋಡಿದಂಗೆ ಸಿನಿಮಾ ಸ್ಟಿಲ್ಸ್ ಯಾವುದೂ ಯೂಸ್ ಮಾಡಿಲ್ಲ ಎಲ್ಲವೂ ಕಾರ್ಟೂನು ಯಾಕಂದ್ರೆ ಇದು ಈ ತಂದೆ ಮಗನ್ಗೆ ಅಷ್ಟೇ ಸಂಬಂಧಪಟ್ಟಿದ್ದಲ್ಲ ಇದು ಇದು ಜನರಲೈಸ್ ಥಾಟ್ ನೀವು ಲಾಸ್ಟಲ್ಲಿ ನೋಡಿದ್ರೆ ಕಟ್ಟಿಂಗ್ ಕರ್ಕೊಂಡೋದಾಗ ಅಳ್ತಿರ್ತಾನೆ ಆಮೇಲೆ ಸೈಕಲ್ ಹೇಳ್ಕೊಡ್ತಿರ್ತಾನೆ ಆಮೇಲೆ ಎಲ್ಲ ಮೂಮೆಂಟ್ಸು ಎಲ್ಲ ನಾವೆಲ್ಲ ಕಳೆದಿರೋವಂಥ ಕ್ಷಣಗಳೇ ಸೊ ಅದು ಹೆಚ್ಚು ಹೈಲೈಟ್ ಆಗಬೇಕು ಅಂತಲೇ ನಾವು ಎಲ್ರಿಗೂ ಕನೆಕ್ಟ್ ಆಗಬೇಕು ಇದು ಸಿನಿಮಾಗೆ ಸೀಮಿತ ಆಗಬಾರ್ದು ಹಾಡು ಅಂತ ಈ ಒಂದು ಸ್ಕೆಚ್ ಮೂಲಕ ಹೋಗಿದ್ದೀವಿ ಮತ್ತು ಮಕ್ಳಿಗೆ ಬೇಗ ಅಪೀಲ್ ಆಗುತ್ತೆ ಸೊ ಮಕ್ಳಿಗೆ ಬೇಗ ಅರ್ಥ ಆಗುತ್ತೆ ಅಂತ ತಾಯಿ ತುಂಬ ಶ್ರೇಷ್ಠ ಆಮೇಲೆ ತಾಯಿ ತುಂಬ ಮುಕ್ತ ಓಪನ್ ಆಗಿ ನಾವು ಹೇಳ್ಕೊಂಬಿಡ್ತೀವಿ ತಾಯಿನೂ ಹೇಳ್ಕೊಂಡ್ಬಿಡ್ತಾಳೆ ತಂದೆ ಹೇಗೆ ಅಂದರೆ ನೀವು ಕೇಳೋವರೆಗೂ ಹೇಳಲ್ಲ ನೀವು ಕೆತ್ಕೋವರೆಗೂ ಮಾತಾಡೋಲ್ಲ ತನ್ನ ಮಾಡಿದ್ನೆಲ್ಲೂ ಹೇಳ್ಕೊಡಲ್ಲ ಒಂದು ಕುಟುಂಬದಲ್ಲಿ ಒಂದು ಅನ್ಸಂಗ್ ಹೀರೋ ಅಂದರೆ ತಂದೆ ಸೊ ಆ ಒಂದು ತಂದೆ ಕಾಂಟ್ರಿಬ್ಯೂಷನ್ಗೆ ನೀವು ಸ್ಪರ್ಧೆ ಮೇಲೆ ನೋಡಿದ್ರೆ ತಾಯಿಯ ಮೇಲೆ ಸುಮಾರು ಹಾಡುಗಳು ಬಂದಿದ್ದಾವೆ ತಾಯಿಯ ಮೇಲೆ ಸುಮಾರು ಸಿನಿಮಾಗಳು ಬಂದಿದ್ದಾವೆ ಅದು ನ್ಯಾಯವಾದದ್ದೇ ಬರಲೇಬೇಕು ಯಾಕಂದರೆ ತಂದೆ ಏನು ಮಾಡಿದ್ರು ತಾಯಿ ಒಂಬತ್ತು ತಿಂಗಳು ಹೋಟೆಲ್ ಇಟ್ಕೊಳ್ಳೋದೇ ತುಂಬ ದೊಡ್ಡ ವಿಷಯ ಆ ಒಂದು ಹೆಣ್ಣಿನ ತ್ಯಾಗ ಸ್ಥಾನನ ಯಾರೂ ಆಗಲ್ಲ ಬಟ್ ಒಬ್ಬ ತಂದೆ ಕಾಂಟ್ರಿಬ್ಯೂಷನ್ ಏನಾಗ್ಬಿಡುತ್ತೆ ಅದು ಅರ್ಥ ಮಾಡಬೇಕಲ್ಲ ಮಾಡಬೇಕು ಅವ್ನು ಹೌದು ಮಕ್ಕಳು ಹುಟ್ಟಿದ ಮೇಲೆ ಬೆಳೆಸ್ಬೇಕು ಸಾಕಬೇಕು ಓದಿಸ್ಬೇಕು ಮದುವೆ ಮಾಡ್ಕೊಡ್ಬೇಕು ಹೌದು ಅವ್ನ ಕರ್ತವ್ಯ ಅನ್ನೋ ಥರ ಆಗ್ಬಿಡುತ್ತೆ ಸೊ ಅವನ ಆ ಒಂದು ಕಮಿಟ್ಮೆಂಟು ಅವನೊಂದು ಕರ್ತವ್ಯಗಳನ್ನ ಯಾರೂ ಮಾತಾಡಲ್ಲ ಸೊ ನನಗೆ ಅನಿಸ್ತಾ ಇದ್ದಿದ್ದು ಎಲ್ಲೋ ಒಂದು ಕಡೆ ತಂದೆ ಕಳೆದೋಗ್ತಾ ಇದ್ದಾನೆ ಅನ್ನೋ ಒಂದು ಭಾವನೆ ಅದರಲ್ಲಿ ಸ್ಕ್ರೀನಿಗೆ ಕರೆಕ್ಟಾಗಿ ಅಂಥ ಒಂದು ಲೈನು ಸಿಕ್ತು ಈ ಸಿನಿಮಾಗೆ ಸೊ ಮತ್ತೆ ಮತ್ತೆ ಮಾಡಬೇಕು ಅಂತಲ್ಲ ನೀವು ಹೇಳ್ದಂಗೆ ಪ್ರಾಬಲಿ ಅದು ನನ್ನ ತುಂಬ ಕಾಡಿದೆ ಆ ಆ್ಯಂಗಲ್ ತುಂಬ ಕಾಡಿದೆ ಸೊ ಅದರಿಂದ ಅದನ್ನು ಇದು ಹೊಸ ರೀತಿ ಇದೆ ಯುವ ಅಲ್ಲಿ ನೀವು ರಾಮಾಚಾರ್ಯಲ್ಲಿ ನೋಡಿದ್ದು ಬೇರೆ ಆ್ಯಂಗಲ್ಲು ರಾಜ್ಕುಮಾರಲ್ಲಿ ನೋಡಿದ್ದು ಬೇರೆ ಆ್ಯಂಗಲ್ಲು ಇದರಲ್ಲಿ ನೋಡ್ತಾ ಇರೋದೇ ಬೇರೆ ಆ್ಯಂಗಲ್ ಸೊ ಒಂದು ವಿಧ ವಿಧವಾದಂಥ ಆ್ಯಂಗಲ್ಸ್ ಇದ್ದಾವೆ ಈ ಸಿನಿಮಾದಲ್ಲಿ ಒಂದು ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಇದೆ ಮತ್ತು ನಾವೆಲ್ಲರೂ ನಮ್ಮ ಜೀವನಗಳಲ್ಲಿ ಮಾತಾಡಿರುವಂಥ ಮಾತುಗಳಿದ್ದಾವೆ ನಾವು ಎದುರಿಸಿರುವಂಥ ಸಂದರ್ಭಗಳಿದ್ದಾವೆ ಅದನ್ನು ತೆರೆ ಮೇಲೆ ಸೆರೆ ಹಿಡಿದಿದ್ದೀವಿ ಅದು ನಿಮಗೆಲ್ಲರಿಗೂ ತುಂಬ ಅಪೀಲ್ ಆಗುತ್ತೆ ನೀವು ಟ್ರೈಲರ್ ನೋಡಿದಾಗ ನೀವೇ ನನ್ನ ಕೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಅದೊಂದು ಬೇರೆ ಥರದ್ದೇ ಒಂದು ಪ್ಯೂರ್ ಮಿಡಿಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ನಾವೆಲ್ಲ ಮಿಡಿಲ್ ಕ್ಲಾಸಿಂದ ಬಂದವರು ನಮಗೆ ಅಂದರೆ ನನಗೆ ತುಂಬ ಕಾಡೋದು ಅಂದರೆ ಮಿಡಿಲ್ ಕ್ಲಾಸ್ ಜೀವನ ಎಂಥದಂದರೆ ಅದು ಇನ್ನೊಬ್ಬನತ್ರ ಹೇಳ್ಕೊಳಕ್ಕೂ ಆಗೋಲ್ಲ ಇನ್ನೊಬ್ಬನ ಮುಂದೆ ಸಹಾಯ ಕೇಳೋಕ್ಕೂ ಆಗಲ್ಲ ಸಹಾಯ ಕೇಳಿದ್ನ ಬೇರೆ ಥರ ಪ್ರೊಜೆಕ್ಟ್ ಮಾಡೋ ಅಂಥದ್ದು ಇರುತ್ತೆ ಸೊ ಆ ಒಂದು ಥಿನ್ ಲೈನ್ ತುಂಬ ಸೆನ್ಸಿಟಿವ್ ಅಂದರೆ ಮಿಡಿಲ್ ಕ್ಲಾಸ್ ಬದುಕು ಸೊ ಅದನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದೀವಿ ಮತ್ತು ಕುಟುಂಬ ಸಮೇತರಾಗಿ ನೋಡಿದಾಗ ಆ ಒಂದು ಕಿಕ್ಕೆ ಬೇರೆ ಈ ಸಿನಿಮಾ ಇದು ಸಿನಿಮ್ಯಾಟಿಕ್ ಆಗಿರೋದಿಲ್ಲ ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಇರುತ್ತೆ ಈ ಸಿನಿಮಾದಲ್ಲಿ ಸೊ ಸಿನಿಮಾಯಿಂದ ಆಚೆ ಬರ್ತಾ ನಮ್ಮ ಬದುಕಿನ ಕೆಲವು ಸಂದರ್ಭಗಳು ಮತ್ತು ಕೆಲವು ಮಾತುಗಳು ಮತ್ತು ತಂದೆಯೊಂದಿಗೆ ನಡೆದಂಥ ಒಳ್ಳೆ ವಿಚಾರಗಳು ಜಗಳಗಳು ಎಲ್ಲೋ ಒಂದ್ಸತಿ ಬಂದೋಗುತ್ತೆ ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಯಿಂದ ಆಚೆ ಬಂದಮೇಲೆ ಯು ಫೀಲ್ ಲೈಕ್ ಒಂದ್ಸತಿ ನಮ್ಮ ಅಪ್ಪನ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ ಒಂದು ಫೋನ್ ಕಾಲ್ ಮಾಡೋಣ ಅನ್ಸುತ್ತೆ ಒಂದು ಮೆಸೇಜ್ ಹಾಕೋಣ ಅನ್ಸುತ್ತೆ ಆ ಒಂದು ಫೀಲ್ನ ಯುವ ಕೊಡುತ್ತೆ ಖಂಡಿತ ಕೊಡುತ್ತೆ